ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರೆಲ್ಲ ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಒಂದು ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲ್ಲ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದ್ರೆ, ಇವತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿರುವಂಥ ಹಣೆ ಬಟ್ಟಿಂದ ಯಾವ ರೀತಿ ವಶೀಕರಣ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ನಿಮ್ಮ ಮನೆಯಲ್ಲಿ ಸಿಗೋದಾಗಿರ್ತದೆ. ನಿಮ್ಗೆ ಯಾವುದೇ ರೀತಿಯ ಒಂದು ರೂಪಾಯಿ ಖರ್ಚಿಲ್ಲ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ವೀಡಿಯೋನ ನೋಡಿಕೊಂಡು ಪ್ರತಿದಿನ ಮಾಡ್ಕೊಳ್ಳಿ. ವಿಶೇಷವಾಗಿ ಇದನ್ನು ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಕ್ಲೆನ್ಸಿಂಗ್ ಮಾಡೋಕ್ಕೆ ಏನಪ್ಪ ಅಂದರೆ, ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ನೆಗೆಟಿವ್ ಎನರ್ಜಿ ಅಥವಾ ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇದ್ದರೂ ಕೂಡ ವಿಶೇಷವಾಗಿ ರಿಮೂವ್ ಆಗ್ತದೆ. ಹಂಗಾಗಿ ವಿಶೇಷವಾಗಿ ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಮೂರು ಸರಿ ಮಾಡಿಕೊಂಡು ಇದನ್ನು ಸೈಡ್ಗೆ ಇಟ್ಕೊಂಬಿಡೋಣ. ವಿಶೇಷವಾಗಿ ಈ ಥರ ಒಂದು ಹಾಳೆ ತಗೊಂಡು ಇದಕ್ಕಿಂತ ಮುಂಚೆ ಎಂದಿನಂತೆ ವಿಡಿಯೋ ಏನಪ್ಪ ಅಂದರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿ ನೋಡಿ. ಯಾಕಂದರೆ ನೀವು ವಿಡಿಯೋನ ಆದಷ್ಟು ಪೂರ್ತಿ ನೋಡೋದ್ರಿಂದ ವಿಡಿಯೋ ಯೂಟ್ಯೂಬ್ ಅನೇಕ ಜನ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ಎಷ್ಟೋ ಜನ ಕಷ್ಟದಲ್ಲಿದ್ದರೆ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಎಷ್ಟೋ ಜನರನ್ನ ಜೀವ ಉಳಿಸಿದಂಥ ಪುಣ್ಯ ಬರುತ್ತೆ ನಿಮಗೆ. ಆದಷ್ಟು ವಿಡಿಯೋನ ಕಷ್ಟದಲ್ಲಿರೋ ಶೇರ್ ಮಾಡಿ ಮತ್ತು ಪೂರ್ತಿ ನೋಡಿ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಲಕ್ಷ್ಮಿ ಎಲ್ಲ ಅಷ್ಟೈಶ್ವರ ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾಗಿರೋದೇನಪ್ಪ ಅಂದರೆ, ನಾವು ಮಾಡೋಂಥ ರೆಮಿಡೀಸ್ ಮನೇಲಿ ಸಿಗೋದಾಗಿರುತ್ತೆ. ಒಂದು ಪೇಪರ್ ತಗೊಳ್ಳಿ, ಇದಕ್ಕೆ ಒಂದು ಮಂತ್ರ ಹೇಳ್ತೀನಿ, ಅದು ಬರೀಬೇಕಾಗತ್ತೆ. ಕ್ಷೇತ್ರ ಜ್ಞಾನ ಜ್ಞಾನಾಯ ನಮಃ, ಕ್ಷೇತ್ರ ಜ್ಞಾನಾಯ ನಮಃ. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, ಕೆಲವೊಬ್ರು ಕಮೆಂಟಲ್ಲಿ ಕೇಳ್ತಾ ಇದ್ರು. ಕ್ಷೇತ್ರ ಜ್ಞಾನಾಯ ನಮಃ, ಜ್ಞಾನಾಯ ನಮಃ, ಕ್ಷೇತ್ರ ಜ್ಞಾನಾಯ ನಮಃ ನಂತರ ಮೂರು ಸರಿ ಬರ್ಕೊಳ್ಳಿ. ಕ್ಷೇತ್ರ ಜ್ಞಾನಾಯ ನಮಃ, ಜ್ಞಾನಾಯ ನಮಃ. ಇದರ ಕ್ಷೇತ್ರ ಜ್ಞಾನ ಜ್ಞಾನಾಯ ನಮಃ, ಕ್ಷೇತ್ರ ಜ್ಞಾನಾಯ ನಮಃ ಅಂತ ಬರೆದು ಇದರಲ್ಲಿ ನೀವು ಈ ಕಡೆ ನಿಮ್ಮ ಕೋರಿಕೆಗಳೇನಿದ್ರು ಕೂಡ ಅದು ಬರ್ಕೊಳ್ಳಿ. ನಿಮ್ಮ ಅಕಸ್ಮಾತ್ ಯಾರಾದರೂ ವಶೀಕರಣ ಆಗ್ಬೇಕು ನಿಮಗೆ, ಅವ್ರ ಹೆಸರು ಕೂಡ ಇಲ್ಲಿ ಬರೀಬೋದು. ನಿಮ್ಗೆ ಆರೋಗ್ಯದ ವಶೀಕರಣ ಬೇಕು, ಅದಕ್ಕೂ ಕೂಡ ಬರ್ಕೊಬೋದು. ಮತ್ತೆ ನಿಮ್ಗೆ ಏನಾದ್ರು ಸೈಟ್ ಸಮಸ್ಯೆ ಇದ್ರೆ ಅದಕ್ಕೂ ಕೂಡ ಬರ್ಕೊಬೋದು. ನಿಮ್ದು ಏನಾದ್ರು ಕೋರ್ಟ್ ಕೇಸ್ ಇದ್ರೆ ಅದಕ್ಕೂ ಕೂಡ ವಿಶೇಷವಾಗಿ ಈ ಥರ ಬರ್ಕೊಂಡು ಈ ಥರ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಇದಕ್ಕೆ ಏನು ಮಾಡಿ ಅಂದರೆ ಒಂದಷ್ಟು ಬೊಟ್ಟು ತಗೊಂಡು ಸಿಗುತ್ತೆ, ಯಾಕಂದ್ರೆ ನಾವು ಮಾಡೋಂಥ ರೆಮಿಡೀಸ್ ಮನೇಲಿ ಸಿಗುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಇದನ್ನು ಒಂದೊಂದನ್ನು ತಗೊಂಡು ನೋಡಿ ಈ ಥರ ಹಿಡ್ಕೊಂಡು ಕೇಳ್ಕೊಳ್ಳಿ. ಮೊದಲನೇದಾಗಿ ನಿಮ್ಗೆ ಏನು ಕೋರಿಕೆ ಇದ್ದರೆ ಯಾರು ವಶೀಕರಣ ಆಗಬೇಕು ಅದನ್ನ ಮೊದಲನೇದಾಗಿ ಈ ಥರ ಹಾಕಿ, ಇನ್ನೊಂದು ಕೋರಿಕೆಗೆ ಈ ಥರ ಹಾಕಿ, ಈ ಥರ ನಿಮ್ಗೆ ಏನೇ ಕೋರಿಕೆಗಳಿದ್ರು ಕೂಡ ಈ ಥರ ಹಾಕ್ಬಿಟ್ಟು ನೋಡಿ ನೋಡಿ ಈ ಥರ ಹಾಕ್ಬಿಟ್ಟು ಕಾಣಿಸ್ತಾ ಇದೆಯಾ ನೋಡಿ, ಕಾಣಿಸ್ತಾ ಇದೆಯಾ? ಇದಕ್ಕೆ ಒಂದು ಸ್ವಲ್ಪ ಕುಂಕುಮ ಹಾಕಿ. ಹಾಕ್ಬೇಕಾದಾಗ ಹೇಳಿ, ಕ್ಷೇತ್ರ ಜ್ಞಾನಾಯ ನಮಃ ವಶಾಯ ವಶಾಯ ವಶಾಯ, ಕ್ಷೇತ್ರ ಜ್ಞಾನಾಯ ನಮಃ ವಶಾಯ ವಶಾಯ ವಶಾಯ, ಕ್ಷೇತ್ರ ಜ್ಞಾನಾಯ ನಮಃ ವಶಾಯ ವಶಾಯ ವಶಾಯ, ಕ್ಷೇತ್ರ ಜ್ಞಾನಾಯ ನಮಃ ವಶಾಯ ವಶಾಯ. ಇದು ಫುಲ್ ಪೂರ್ತಿ ಮುಣಗಬೇಕಿದು. ನೀವು ಏನೇನು ಕೋರಿಕೆಗಳಿದೆ ಅದೆಲ್ಲನೂ. ಕ್ಷೇತ್ರ ಜ್ಞಾನಾಯ ನಮಃ ವಶಾಯ ವಶಾಯ ವಶಾಯ, ಕ್ಷೇತ್ರ ಜ್ಞಾನಾಯ ನಮಃ ವಶಾಯ ವಶಾಯ ವಶಾಯ, ಕ್ಷೇತ್ರ ಜ್ಞಾನಾಯ ನಮಃ ವಶಾಯ ವಶಾಯ ವಶಾಯ. ಈ ಥರ ಇದನ್ನು ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಇದನ್ನು ಈ ಥರ ಮಡ್ಚ್ಬಿಡಿ. ಮಡ್ಚ್ಬಿಟ್ಟು ಮಡ್ಚ್ಬೇಕಾದಾಗ ಅವ್ರು ಯಾರ ಹೆಸರಿದೆಯೋ ಅವ್ರನ್ನೂ ಅವ್ರ ಹೆಸರು ಹೇಳಿ ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಇದನ್ನು ನಿಮಗೆ ಇಪ್ಪತ್ತೊಂದು ಸರಿ ದೃಷ್ಟಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ಇಟ್ಕೊಂಡು ಕೇಳ್ಕೊಳ್ಳಿ, ನಿಮ್ಗೆ ಯಾರು ವಶೀಕರಣ ಆಗಬೇಕು ಅಥವಾ ಏನು ವಸ್ತು ವಶೀಕರಣ ಆಗಬೇಕು. ಇದನ್ನು ತೊಗೊಂಡೋಗ್ಬಿಟ್ಟು ಎಲ್ಲಾದರೂ ನೀವು ದೂರದಲ್ಲಿ ಯಾವುದಾದ್ರು ಮರದ ಕೆಳಗಡೆ ಇಟ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆ ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಕ್ಷೇತ್ರ ಜ್ಞಾನಾಯ ನಮಃ, ಜೈ ಗಣೇಶ. ಕ್ಷೇತ್ರ ಜ್ಞಾನಾಯ ನಮಃ, ಜೈ ಗಣೇಶ. ಕ್ಷೇತ್ರ ಜ್ಞಾನಾಯ ನಮಃ, ಜೈ ಗಣೇಶ.